ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ಬಂದು ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಬ್ಲಾಗಲ್ಲಿ ಏನಂದರೆ ಗೀ ರೈಸ್, ಮದುವೆ ಮನೆಗಳಲ್ಲಿ ಗೀ ರೈಸ್ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಅವರ ಸೀಕ್ರೆಟ್ಗಳೇನೇನು ಹಾಕಿ ಮಾಡ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಅದು ಯಾವ ಥರ ಮಾಡೋದಂತ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ಅವ್ರು ಬಂದು ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ದಂಟಿನ ಸೊಪ್ಪು ಮತ್ತು ಹಾಗೆ ಸಬ್ಸಿಗೆ ಸೊಪ್ಪು ನೀಟಾಗಿ ತೊಳೆದು ಇಟ್ಕೊಂಡಿದ್ದಾರೆ. ದಂಟಿನ ಸೊಪ್ಪು, ಕಿಲ್ಕಿರೆ ಸೊಪ್ಪು ಎರಡೂ ತೊಗೊಂಡಿದ್ದಾರೆ ಅವರು. ಮತ್ತು ಹಾಗೆ ಬಂದು ಈರುಳ್ಳಿನ ಹಚ್ಚಿಟ್ಕೊಂಡವ್ರೆ, ಮತ್ತು ಟೊಮೊ ಇದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ನೀಟಾಗಿ ಹಚ್ಚಿಟ್ಕೊಂಡಿದ್ದಾರೆ. ಮತ್ತು ಹಾಗೆ ಬಂದು ಗೋಡಂಬಿ ತಗೊಂಡೋದ್ರೆ ಗೋಡಂಬಿ ಒಂದೊಂದು ಕೆ ಜಿ ಆಗೋಷ್ಟು, ಮತ್ತು ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಬೂರ್ಗದ ಮೊಗ್ಗು ಮತ್ತು ಪತ್ರೆ ತಗೊಂಡಿದ್ದಾರೆ. ಪತ್ರೆ ಹಾಕ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಮತ್ತು ಹಾಗೆ ಮತ್ತು ಇದು ಸೋಂಪು ಕಾಳು ತಗೊಂಡವ್ರೆ. ಸೊಪ್ಪನ್ನ ನೀಟಾಗಿ ತೊಳೆದು ನೀಟಾಗಿ ಸಣ್ಣ ಕಚ್ಚಿ ಇಟ್ಕೊಂಡಿದ್ದಾರೆ. ಮತ್ತು ಹಾಗೆ ಹಾಲು ತೊಗೊಂಡಿದ್ದಾರೆ. ಹಾಲು ಮತ್ತು ಬಟಾಣಿ ತಗೊಂಡಿದ್ದಾರೆ. ಬಟಾಣಿ ಮತ್ತು ಹಾಗೆ ಇದು ತೆಂಗಿನಕಾಯಿ ಹಾಲು, ತೆಂಗಿನಕಾಯಿನ ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು. ಮತ್ತು ಹಾಗೆ ವೀಡಿಯೋ ಮಾಡುವಾಗ ವೀಡಿಯೋ ಸ್ವಲ್ಪ ಸ್ಕಿಪ್ ಆಯಿತು ಫ್ರೆಂಡ್ಸ್. ಹಾಗೆ ಬಂದು ಎಣ್ಣೆ ಬಿಟ್ಕೊಂಡು ಎಣ್ಣೆಗೆ ಚಕ್ಕೆ, ಲವಂಗ, ಬೂರ್ಗದ ಮೊಗ್ಗು ಇದೇನಿದೆ ಅದೆಲ್ಲ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡು ಆಮೇಲೆ ಅವರು ಬಟಾಣಿ ಹಾಕ್ಕೊಂಡ್ರು. ಬಟಾಣಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೋತಾ ಇದ್ದಾರೆ. ಏನಂದ್ರೆ ಬೇರೆ ಏನೂ ಹಾಕಲಿಲ್ಲ. ಚಕ್ಕೆ, ಲವಂಗ, ಏಲಕ್ಕಿ, ಬುರ್ಗದ ಮೊಗ್ಗು ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದಾರೆ. ಆದರೆ ಪತ್ರೆ ಹಾಕಿದ್ದಾರೆ, ಪಲಾವ್ ಎಲೆ ಹಾಕಿದಾರಲ್ಲ ಅಷ್ಟೇ. ಮತ್ತು ಗೋಡಂಬಿನೂ ಅದಕ್ಕೆ ಹಾಕ್ಕೊಂಡ್ರು. ಮತ್ತು ಇವಾಗ ಬಂದು ಈರುಳ್ಳಿ ಹಾಕೊತ ಇದ್ದಾರೆ. ಈರುಳ್ಳಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಾರೆ ಫ್ರೆಂಡ್ಸ್. ಅವರು ಸಹ ಏನಂದರೆ ಸಬ್ಸಿಗೆ ಸೊಪ್ಪನ್ನು ಮತ್ತು ಇದು ದಂಟಿನ ಸೊಪ್ಪು ಹಾಕ್ಕೊಂಡ್ರಲ್ಲ, ಅದೇ ಒಂದು ಆಶ್ಚರ್ಯ. ಆ ಸೊಪ್ಪನ್ನು ಸಣ್ಣಗೆ ಹಚ್ಕೊಂಡು ಅದನ್ನು ಅದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಇದ್ದಾರೆ. ಅದೇ ಹೇಳಿದ ಅಡುಗೆ ಭಟ್ರುಗಳಲ್ಲಿ ನೂರೆಂಟು ಟೇಸ್ಟಿಯಾದ ಟಿಪ್ಸ್ಗಳು ಅವ್ರ ಹತ್ರ ಇರುತ್ತೆ. ನಾನು ಆಲ್ಮೋಸ್ಟ್ ಇವ್ರ ಹತ್ರನೇ ಇನ್ನೊಂದು ಇಷ್ಟು ವೀಡಿಯೋಸ್ಗಳನ್ನ ಮಾಡೋಣ ಅಂದ್ಕೊಂಡಿದ್ದೀನಿ ಅವರಿಂದ. ಫ್ರೆಂಡ್ಸ್, ಹಾಗೆ ಬಂದು ಇವಾಗ ಅವರು ಕಾಯಿ ಹಾಲು ಹಾಕ್ಕೋತಾ ಇದ್ದಾರೆ. ಅದು ಚೆನ್ನಾಗಿ ಎಷ್ಟು ಸಣ್ಣದಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಅಂತಂದರೆ, ಅದೇ ನಾನ್ನೂರು ಜನಕ್ಕೆ ಅಡುಗೆ ಹಾಕ್ತಾಯಿರೋದು. ಹಾಗಾಗಿ ಗೀ ರೈಸ್ಗೆ ಇದು ಮಾಡ್ಕೊತಾ ಇದ್ದಾರೆ. ಕಾಯಿ ಹಾಲು ಹಾಕ್ಕೊಂಡ್ರು. ಇವಾಗ ಬಂದು ಹಾಲು ಹಾಕೋತಾ ಇದ್ದಾರೆ. ನಾನು ಆಲ್ಮೋಸ್ಟ್ ಈ ವೀಡಿಯೋ ಮಾಡಬೇಕು ಅಂತಲೇ ಇದು ಮಾಡಿದ್ದು. ಫ್ರೆಂಡ್ಸ್, ಚೆನ್ನಾಗಿ ಮಾಡಿ. ಇದೆಲ್ಲ ಅಡುಗೆ ಭಟ್ರುಗಳಲ್ಲಿ ತುಂಬಾ ಸೀಕ್ರೆಟ್ಗಳಿರುತ್ತೆ ಅವ್ರ ಹತ್ರ. ಅದು ಯಾರೂ ಬಿಟ್ಕೊಡಲ್ಲ, ಯಾವ ಅಡುಗೆ ಭಟ್ರುಗಳು ಸೀಕ್ರೆಟ್ ಬಿಟ್ಕೊಡಲ್ಲ. ಇದು ನಮ್ಮ ರಿಲೇಟಿವೇ ಮಾಡ್ತಿರೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದಾರೆ. ಅವ್ರು ತುಂಬ ವೆರೈಟಿ ಅಡುಗೆ ಮಾಡ್ತಾರೆ. ಒಳ್ಳೊಳ್ಳೆ ಅಡುಗೆಗಳ ರೆಸಿಪಿಗಳು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಉಪ್ಪೆಲ್ಲ ಹಾಕ್ಕೊಂಡ್ರು. ಉಪ್ಪೆಲ್ಲ ಹಾಕ್ಕೊಂಡು ಇವಾಗ ಚೆನ್ನಾಗಿ ಅದನ್ನು ಇದು ಮಾಡ್ಕೊತಾ ಇದ್ದಾರೆ. ಒಳ್ಳೊಳ್ಳೆ ರೆಸಿಪಿಗಳು, ಸ್ವೀಟ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಆ ರೆಸಿಪಿ ಎಲ್ಲ ನಾನು ಇನ್ನು ಮುಂದೆ ಯೂಟ್ಯೂಬಲ್ಲಿ ಹಾಕ್ತೀನಿ ನಾನು.
ನೋಡಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೇಗೆ ಇದು ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಇವಾಗ ಒಂದು ಪ ಇದನ್ನು ಮುಚ್ಚಳ ಹಾಕಿ ಮುಚ್ಚಿಬಿಡ್ತಾರೆ. ಒಂದು ಎರಡು ನಿಮಿಷ ಚೆನ್ನಾಗಿ ಕುದ್ದು ಬರಲಿ ಅಂತಂದ್ಬಿಟ್ಟು, ಯಾಕೆ ಯಾಕಂದರೆ ಅಕ್ಕಿ ಹಾಕಬೇಕಲ್ಲ, ಅದಕ್ಕೋಸ್ಕರ ಕುದ್ದು ಬರಲಿ ಅಂತ. ಈಗ ಕುದ್ದು ಬಂತು, ಅದನ್ನು ತೆಗೆದ್ರು. ತೆಗೆದುಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದಾರೆ. ಚೆನ್ನಾಗಿ ಕುದಿಸಿ, ಯಾಕಂದರೆ ಕಾಯಿ ಹಾಲು ಮತ್ತು ಹಾಲು ಎಲ್ಲ ಇದೆಯಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಹಾಕಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅಂದ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರು. ಕುದಿಸ್ಕೊಂಡು ಇವಾಗ ಬಂದು ಅಕ್ಕಿ ಹಾಕೋತಾ ಇದ್ದಾರೆ. ಅವ್ರು ಅಕ್ಕಿ ಹಾಕ್ತಾ ಇರೋದು ಬಸವೇಶ್ವರ ಅಕ್ಕಿ ಹಾಕ್ತಾ ಇರೋದು. ನೀವು ಯಾವ ಅಕ್ಕಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಗೀ ರೈಸ್ಗಾಗೋಂಥದ್ದು ಅವ್ರು ಬಸವೇಶ್ವರ ಯೂಸ್ ಮಾಡ್ತಾರೆ. ಯಾಕಂದರೆ ಇದು ಅಡುಗೆ ಮನೆದು ಅಡುಗೆ ಅಲ್ವಾ, ಅದಕ್ಕೋಸ್ಕರ ಅವ್ರು ಏನು ತಂದು ಕೊಟ್ಟಿರ್ತಾರೆ ಆ ಅಕ್ಕಿನ ಅವ್ರು ಮಾಡ್ತಾರೆ. ಒಂದು ಅವರು ಎರಡು ಸಲ ಹಾಕಿದರು ಅಕ್ಕಿನ. ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತ ಇದ್ದಾರೆ ಚೆನ್ನಾಗಿ. ಮತ್ತು ಹಾಗೆ ಇವ್ರು ಏನು ಮಾಡ್ತಾರೆ ಅಂದರೆ ದಮ್ ಕಟ್ತಾರೆ. ನೀರು ಚೆನ್ನಾಗಿ ಸ್ವಲ್ಪ ಸುಂಡಾದಮೇಲೆ ಮೇಲೆ ಬಂದು ತುಪ್ಪನ ಆ್ಯಡ್ ಮಾಡ್ಕೊತ ಇದ್ದಾರೆ. ಯಾಕೆಂದರೆ ಫಸ್ಟೇನೆ ತುಪ್ಪ ಹಾಕಿಲ್ಲ, ಎಣ್ಣೆ ಹಾಕಿದ್ದು ಫಸ್ಟು. ಲಾಸ್ಟಿಗೆ ಅವರು ತುಪ್ಪ ಹಾಕ್ಕೋತಾ ಇದ್ದಾರೆ. ತುಪ್ಪ ಹಾಕ್ಬಿಟ್ಟು ದಮ್ ಕಟ್ಬಿಟ್ಟು ಇಟ್ಬಿಡ್ತಾರೆ. ದಮ್ ಕಟ್ಟಿಟ್ಟರೆ ಸ್ವಲ್ಪ ಹೊತ್ತಾದ್ಮೇಲೆ, ಯಾಕಂದರೆ ಅವರು ಪಲಾವ್ ಆದರೂ ಅಷ್ಟೇ ಯಾವುದೇ ಆದ್ರೂ ದಮ್ ಕಟ್ತಾರೆ. ಅದಕ್ಕೇನೋ ಅಂತ ಟೇಸ್ಟ್ ಸಿಗೋದು ನಮಗೆ ಪಲಾವಲ್ಲಿ ಮತ್ತು ಗೀ ರೈಸ್ಗಳಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಫ್ರೆಂಡ್ಸ್, ಇದಾಗೆ ಹಾಗೆ ತುಪ್ಪ ಹಾಕ್ಬಿಟ್ಟು ಫೋಲ್ಡ್ ಮಾಡಿ ಇಟ್ಕೊಂಡ್ರು. ಇವಾಗ ಇದು ರೆಡಿ ಆಗೈತೆ ನೋಡಿರಿ, ಗೀ ರೈಸ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರ್ ಅಂದರೆ ಸೂಪರಾಗಿದೆ. ಫ್ರೆಂಡ್ಸು, ನಿಮಗೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಂದು ಹೊಸ ಹೊಸ ರೆಸಿಪಿಗಳನ್ನ ನಿಮ್ಮ ಮುಂದೆ ತರ್ತೀನಿ ಯೂಟ್ಯೂಬಲ್ಲಿ. Thank you friends.